ಹಾಯ್ ನನ್ನ ಮುದ್ದು ಮಕ್ಕಳೇ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಓಕೆ, ಮನೆಯಲ್ಲೇ ಇರಿ, ಸುರಕ್ಷಿತವಾಗಿರಿ, ಹಾಗೆ ಓದುತ್ತಾ ಇರಿ ಮಕ್ಕಳೇ. ಕಳೆದ ವಾರದ ವಿಡಿಯೋಗಳಲ್ಲಿ ನಾವು ಎರಡನೇ ಮೈಲಿಗಲ್ಲಿಗೆ ಸಂಬಂಧಪಟ್ಟಂತೆ ಕಾರ್ಡುಗಳನ್ನ ಚರ್ಚೆ ಮಾಡಿದ್ವಿ ಮಕ್ಕಳೇ. ಹಾಗೆಯೇ ಈ ವಾರದಲ್ಲಿ ಒಂದನೇ ತರಗತಿಯ ಕನ್ನಡ ಭಾಷೆಯ ಎರಡನೇ ಮೈಲಿಗಳಲ್ಲಿ ಬರ್ತಕ್ಕಂಥ ಮೆಟ್ಟಿಲು ಸಂಖ್ಯೆಗಳಾದ ನಲವತ್ತೆರಡರಿಂದ ಐವತ್ತರವರೆಗೆ ಈ ಎಲ್ಲ ಕಾರ್ಡುಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ ಮಕ್ಕಳೇ. ಈಗ ಮೊದಲನೇದಾಗಿ ಮೆಟ್ಟಿಲು ಸಂಖ್ಯೆ ನಲವತ್ತೆರಡಕ್ಕೆ ಸಂಬಂಧಪಟ್ಟಂತೆ ನರಿ ಲೋಗೋದ ಅಡಿಯಲ್ಲಿ ಸನ್ನಿವೇಶ ರಚನೆ ಕಾರ್ಡ್ ಅಂತಕ್ಕಂಥ ಕಾರ್ಡನ್ನು ನೋಡ್ತಾ ಹೋಗೋಣ ಮಕ್ಕಳೇ. ಈ ಒಂದು ಚಿತ್ರಪಟದಲ್ಲಿ ನೀವು ನೋಡ್ತಾ ಇದ್ದೀರಾ ಏನೆಲ್ಲ ಒಂದು ಸನ್ನಿವೇಶವನ್ನು ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ ನೋಡಿ ಮಕ್ಕಳೇ. ಇಲ್ಲಿ ಮರ ಇದೆ, ಬಸವ ಇದೆ, ಜನರು ಇದ್ದಾರೆ, ಹಾಗೆ ಹೆಣ್ಣು ಮಕ್ಕಳು ನಗ ಅಂದರೆ ಆಭರಣವನ್ನು ಧರಿಸಿದ್ದಾರೆ. ಈ ಒಂದು ಕಾಡಲ್ಲಿ ಪ್ರಮುಖವಾಗಿ ನಾವು ಮರ, ಬಸವ, ಜನ ಮತ್ತು ನಗ ಈ ನಾಲ್ಕು ಪದಗಳ ವಿವರಣೆಯನ್ನು ನೋಡಬಹುದಾಗಿದೆ ಮಕ್ಕಳೇ. ಈ ಒಂದು ಕಾಡಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಬದಿಯಲ್ಲಿ ವಿವರಣೆಯನ್ನು ನೋಡುವುದಾದರೆ ಕೆಂಪು ಬಣ್ಣದಿಂದ ಅಕ್ಷರದಿಂದ ಗುರುತಿಸಲಾದ ಜನ, ಮರ, ನಗ ಮತ್ತು ಬಸವ. ಇಲ್ಲಿ ನಮ್ಮೂರ ಜನ ಪ್ರತಿ ವರ್ಷ ವನ ಮಹೋತ್ಸವದ ಹಬ್ಬ ಆಚರಿಸುತ್ತಾರೆ. ಅಂದು ಊರಿನ ನಾಯಕರು ಬಂದು ಎಲ್ಲರಿಗೂ ಸಸಿಯನ್ನು ಕೊಡುತ್ತಾರೆ. ಜನರು ಸಸಿಯನ್ನು ನೆಡುತ್ತಾರೆ. ರಸ್ತೆ ಬದಿಯಲ್ಲಿ ಸಾಲು ಮರ ಬೆಳೆಸುತ್ತಾರೆ. ಇದೇ ಸಂದರ್ಭದಲ್ಲಿ ಬಸವನಿಗೆ ಪೂಜೆ ಮಾಡುತ್ತಾರೆ. ಪೂಜೆ ಮಾಡಿ ಸಿಹಿ ತಿಂಡಿ ನೀಡುತ್ತಾರೆ. ಪೂಜೆಗೆ ಜನರು ರೇಷ್ಮೆ ಉಡುಪು ಮತ್ತು ನಗಗಳನ್ನು ಧರಿಸಿ ಬರುತ್ತಾರೆ. ಇಲ್ಲಿ ನೋಡಿ ಮಕ್ಕಳೇ, ಪ್ರಮುಖವಾಗಿ ಕೆಂಪು ಬಣ್ಣದಿಂದ ಗುರುತಿಸಲಾದ ಈ ನಾಲ್ಕು ಪದಗಳ ಸಹಾಯದಿಂದ ನೀವು ನಿಮ್ಮ ನಿಮ್ಮ ಸುಗಮಕಾರರಿಗೆ ವಾಕ್ಯಗಳನ್ನು ಸ್ವತಃ ನೀವೇ ರಚನೆ ಮಾಡಿ ಆ ವಾಕ್ಯಗಳನ್ನು ಹೇಳಬೇಕಾಗುತ್ತೆ ಮಕ್ಕಳೇ. ಈ ಒಂದು ಕಾರ್ಡಿನ ಉದ್ದೇಶ ಇದಾಗಿದೆ. ಹಾಗೆಯೇ ಮೆಟ್ಟಿಲು ಸಂಖ್ಯೆ ನಲವತ್ತ್ಮೂರಕ್ಕೆ ಸಂಬಂಧಪಟ್ಟಂತೆ ಹಸು ಲೋಗೋದ ಅಡಿಯಲ್ಲಿ ಚಟುವಟಿಕೆಯಾದ ಚಿತ್ರಪದ ಅಂದರೆ ಚಿತ್ರಗಳೊಂದಿಗೆ ಪದಗಳನ್ನ ನಾವಿಲ್ಲಿ ಕಲಿಯಬಹುದಾಗಿದೆ ಮಕ್ಕಳೇ. ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನೀವೆಲ್ಲ ಏನು ನೋಡ್ತಾ ಇದ್ದೀರಾ ಇಲ್ಲಿ ಚಿತ್ರವನ್ನು? ಓಕೆ, ಜನ. ಈ ಒಂದು ಚಿತ್ರಕ್ಕೆ ಸಂಬಂಧಪಟ್ಟಂಥ ಪದ ಯಾವುದಪ್ಪ ಅಂತ ಹೇಳಿದರೆ ಜನ. ಹಾಗೆ ಈ ಒಂದು ಚಿತ್ರವನ್ನು ನೋಡಿ ಮಕ್ಕಳೇ, ನಗ ಅಂದರೆ ಆಭರಣ ಅಥವಾ ಒಡವೆ. ಈ ಚಿತ್ರಕ್ಕೆ ಸಂಬಂಧಪಟ್ಟಂಥ ಹೆಸರು ಯಾವುದಪ್ಪ ಅಂತ ಹೇಳಿದರೆ ನಗ. ಹಾಗೆ ಮಕ್ಕಳೇ, ಇದೆಲ್ಲ ಗೊತ್ತೇ ಇದೆ ನಿಮಗೆ. ಈ ಒಂದು ಚಿತ್ರ ಯಾವುದಿದೆ ಹೇಳಿ? ಓಕೆ, ಮರ. ಈ ಒಂದು ಚಿತ್ರಕ್ಕೆ ಸಂಬಂಧಪಟ್ಟಂಥ ಪದ ಯಾವುದಪ್ಪ ಅಂತ ಹೇಳಿದರೆ ಮರ. ಅದೇ ರೀತಿ ಈ ಚಿತ್ರವನ್ನು ಗಮನಿಸ್ತಾ ಹೋಗಿ ಮಕ್ಕಳೇ, ಈ ಒಂದು ಚಿತ್ರದ ಹೆಸರನ್ನು ನೀವು ಹೇಳಿ ನೋಡೋಣ.
ಎಸ್, ನೀವು ಹೇಳಿದ್ದು ಸರಿಯಾಗಿದೆ, ಬಸವ. ಓಕೆ ಮಕ್ಕಳೇ, ಇಲ್ಲಿ ಮೆಟ್ಟಿಲು ಸಂಖ್ಯೆ ನಲವತ್ತ್ಮೂರಕ್ಕೆ ಸಂಬಂಧಪಟ್ಟಂತೆ ಸಾಧನಾ ಕಾರ್ಡು ಹಸು ಲೋಗೋದ ಅಡಿಯಲ್ಲಿ ನೋಡುವುದಾದರೆ ಜ, ವ, ಮ, ಬ, ನ ಅಂತಕ್ಕಂಥ ಐದು ಅಕ್ಷರಗಳ ಸಹಾಯದಿಂದ ಈ ಒಂದು ಪದಗಳನ್ನೆಲ್ಲವನ್ನೂ ಕೂಡ ರಚನೆ ಮಾಡಲಾಗಿದೆ ಮಕ್ಕಳೇ. ಒಂದೊಂದಾಗಿ ಈ ಪದಗಳನ್ನು ನಿಮಗೆ ಹೇಳ್ಕೊಡ್ತೀನಿ, ನೀವು ಕೂಡ ನನ್ನೊಟ್ಟಿಗೆ ಹೇಳ್ತಾ ಹೋಗಿ ಮಕ್ಕಳೇ. ಜಗ, ವರ, ಮಜ, ವನ, ನಗರ, ದವಸ, ನಮನ, ಗಗನ, ಮದಗಜ, ಜನಮನ, ಅವಸರ, ಕೊನೆಯದಾಗಿ ಬರಬರ. ಓಕೆ ಮಕ್ಕಳೇ, ನೀವು ಕೂಡ ನಿಮ್ಮ ಒಂದು ಸುಗಮಕಾರ ಸಹಾಯದಿಂದ ಈ ಎಲ್ಲ ಪದಗಳನ್ನು ಅಭ್ಯಾಸ ಮಾಡ್ತಾ ಹೋಗಬೇಕು. ಈ ವಾರದಲ್ಲಿ ದಿನಕ್ಕೆ ಎರಡು ಬಾರಿಯಂತೆ ಈ ಪದಗಳನ್ನ ನಿಮ್ಮ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದು ಈ ಎಲ್ಲ ಪದಗಳನ್ನ ಕಲಿತಾ ಹೋಗಬೇಕು ಮಕ್ಕಳೇ. ಈ ಐದು ಅಕ್ಷರಗಳ ಸಹಾಯದಿಂದ ರಚಿತವಾದ ಪದಗಳಾಗಿದ್ದು, ನೀವು ನಿಮ್ಮ ಒಂದು ಪೋಷಕರ ಸಹಾಯದೊಂದಿಗೆ ಮತ್ತು ಸುಗಮಕಾರರ ಒಂದು ಸಹಾಯದೊಂದಿಗೆ ಈ ಎಲ್ಲ ಪದಗಳನ್ನು ಬಾಯಿಯಿಂದ ಪದೇ ಪದೇ ಹೇಳಿಕೊಳ್ಳುತ್ತಾ ಬರೆಯುತ್ತಾ ಅಭ್ಯಾಸವನ್ನು ಮಾಡ್ತಾ ಹೋಗಬೇಕು ಮಕ್ಕಳೇ. ಹಾಗೆ ಈ ವಾರದ ಒಂದು ಕಾರ್ಯಯೋಜನೆ ಏನಪ್ಪ ಅಂತೇಳಿದರೆ, ನಿಮಗೆ ಮೆಟ್ಟಿಲು ಸಂಖ್ಯೆ ನಲವತ್ತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಜೋಡಿ ಪೆನ್ಸಿಲ್ ಅಂದರೆ ನಿಮ್ಮ ಒಂದು ಕನ್ನಡ ಅಭ್ಯಾಸ ಪುಸ್ತಕದಲ್ಲಿ ಇದೇ ಮಾದರಿಯ ಅಭ್ಯಾಸದ ಹಾಳೆ ಇದೆ ಮಕ್ಕಳೇ. ನೀವಿಲ್ಲಿ ಇಲ್ಲಿ ನೋಡ್ತಕ್ಕಂತಹ ಪದಗಳನ್ನು ಪೆನ್ಸಿಲ್ನ ಸಹಾಯದಿಂದ ಎರಡು ಗೆರೆಗಳ ಮಧ್ಯದಲ್ಲಿ ನಕಲನ್ನು ಮಾಡ್ತಾ ಹೋಗಬೇಕು ಮಕ್ಕಳೇ. ಹಾಗೆ ನಿಮ್ಮ ಸುಗಮಕಾರ ಸಹಿ ಕೂಡ ಇಲ್ಲಿ ನೀವು ಮಾಡಿಸಬೇಕಾಗುತ್ತೆ. ಅದೇ ರೀತಿ ಮೆಟ್ಟಿಲು ಸಂಖ್ಯೆ ನಲವತ್ತೈದಕ್ಕೆ ಸಂಬಂಧಪಟ್ಟಂತೆ ಜಿಂಕೆ ಲೋಗೋದ ಅಡಿಯಲ್ಲಿ ಚಿತ್ರ ಸಹಿತ ವಾಕ್ಯ. ಈ ಒಂದು ಚಟುವಟಿಕೆ ಹೇಳುವಂತೆ ಚಿತ್ರದೊಂದಿಗೆ ನಾವು ವಾಕ್ಯಗಳನ್ನು ನೋಡಬಹುದಾಗಿದೆ. ನಗರದ ಜನ, ಎರಡನೇದಾಗಿ ವನದ ಮರ. ಹಾಗೆ ಮಕ್ಕಳೇ, ಇಲ್ಲಿ ಅಭ್ಯಾಸ ಪುಸ್ತಕವಾದ ಜೋಡಿ ಪೆನ್ಸಿಲ್ ಲೋಗೋದ ಅಡಿಯಲ್ಲಿ ಮೆಟ್ಟಿಲು ಸಂಖ್ಯೆ ನಲವತ್ತಾರು ಅಭ್ಯಾಸ ಚಟುವಟಿಕೆಯಾಗಿದ್ದು, ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಈ ವಾಕ್ಯಗಳನ್ನ ನಕಲು ಮಾಡ್ತಾ ಹೋಗಿ ಮಕ್ಕಳೇ. ಹಾಗೆ ಮೆಟ್ಟಿಲು ಸಂಖ್ಯೆ ನಲವತ್ತೇಳು ಬಳಕೆ ಚಟುವಟಿಕೆಯಾದ ಈ ಒಂದು ಜೋಡಿ ಪೆನ್ಸಿಲ್ ಲೋಗೋದ ಅಡಿಯ ಅಭ್ಯಾಸ ಪುಸ್ತಕವನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ ಮಕ್ಕಳೇ. ನಿಮ್ಮ ಸುಗಮಕಾರ ಸಹಾಯದೊಂದಿಗೆ ಇಲ್ಲಿ ಕೊಟ್ಟಿರ್ತಕ್ಕಂತಹ ಎಲ್ಲ ಚಿತ್ರಗಳಿಗೆ ಸಂಬಂಧಪಟ್ಟಂತಹ ಬಿಟ್ಟಿರ್ತಕ್ಕಂಥ ಅಕ್ಷರಗಳನ್ನ ಬರಿತಾ ಹೋಗಬೇಕು. ಉದಾಹರಣೆಗೆ ಅಲ್ಲಿ ಮೊದಲನೇದಾಗಿ ಜ ಇದೆ ಮಕ್ಕಳೇ, ಅಲ್ಲಿ ನೀವು ನಾ ಬರ್ತಾ ಹೋದರೆ ಅಲ್ಲಿ ಜನ ಆಗುತ್ತೆ. ಹಾಗೆ ಮೆಟ್ಟಿಲು ಸಂಖ್ಯೆ ನಲವತ್ತೆಂಟು ಜಿರಾಫೆ ಲೋಗೋದ ಅಡಿಯಲ್ಲಿ ಪದಗಳ ಆಟ. ಈ ಒಂದು ಆಟಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾದ ಒಂದು ವಿಡಿಯೋವನ್ನು ನಾವಿಲ್ಲಿ ನಿಮಗೆ ಕಳುಹಿಸಲಾಗುತ್ತೆ ಮಕ್ಕಳೇ. ಅಲ್ಲಿ ನೀವು ಈ ಒಂದು ಕಾರ್ಡನ್ನು ಅಭ್ಯಾಸ ಮಾಡ್ತಾ ಹೋಗಿ. ಹಾಗೆ ಮೆಟ್ಟಿಲು ಸಂಖ್ಯೆ ನಲವತ್ತೊಂಬತ್ತು ಮತ್ತು ಐವತ್ತು ಈ ಎರಡೂ ವಾಚಕಗಳನ್ನ ನೀವಿಲ್ಲಿ ಅಭ್ಯಾಸ ಮಾಡಬೇಕಾಗುತ್ತೆ ಮಕ್ಕಳೇ.
ಎರಡನೇ ಮೈಲಿಗಲ್ಲು ಲೋಗೋ ಪುಸ್ತಕ ಹಿಡಿದು ಓದುತ್ತಿರುವ ಗೊಂಬೆ. ಚಟುವಟಿಕೆಯ ಹೆಸರು ದಸರಾ. ಮೆಟ್ಟಿಲು ಸಂಖ್ಯೆ ನಲವತ್ತೊಂಬತ್ತು. ದಸರಾ ದಸರಾ ಜನರ ದಸರಾ. ರಜ ರಜ ದಸರಾದ ರಜ. ಮಜ ಮಜ ದಸರಾದ ಮಜ.
ಇಲ್ಲಿರ್ತಕ್ಕಂಥ ಪ್ರಾಸಪದಗಳು ನೀನು ಓದ್ತಾ ಹೋಗಪ್ಪ.
ರಜ ಮಜ ಗಜ ವಜ ಜನ ವನ ಮನ ಬನ ಅರ ಸರ ದರ ಗರ ದಸರ ನಗರ ಅಗರ ಅದರ.
Very good. ಇಲ್ಲಿ ಯಾರ ದಸರಾ ನಡೀತಾ ಇದೆ?
ಜನರ ದಸರಾ.
ಓಕೆ. ಅದೇ ರೀತಿ ಇಲ್ಲಿ ರಜಾ, ಯಾವ ರಜಾ ಇದೆ?
ದಸರಾದ ರಜ.
ಓಕೆ. ಹಾಗೆ ಇಲ್ಲಿ ಮಜಾ, ಮಜಾ ಯಾವ ರೀತಿಯ ಮಜಾ ಇದೆ ಇಲ್ಲಿ?
ದಸರಾದ ಮಜ.
ಓಕೆ. ನೀವು ವಾಚಕವನ್ನು ಯಾವ ರೀತಿಯಾಗಿ ಅಭ್ಯಾಸ ಮಾಡಬೇಕು, ಹಾಗೆ ಸರಳ ಪ್ರಶ್ನೆಗಳಿಗೆ ಯಾವ ರೀತಿಯಾಗಿ ಉತ್ತರ ನೀಡಬೇಕು ಮತ್ತು ನಿಮ್ಮ ನಿಮ್ಮ ನೋಟ್ ಪುಸ್ತಕದಲ್ಲಿ ವಾಚಕವನ್ನು ಬರೆಯೋದನ್ನು ಕಲ್ತ್ಕೊಂಡ್ರೆ ಮಕ್ಕಳೇ. ಅದೇ ರೀತಿ ಮೆಟ್ಲು ಸಂಖ್ಯೆ ಐವತ್ತು ಸಂಬಂಧಪಟ್ಟಂತೆ ಇನ್ನೊಂದು ವಾಚಕ ಇದೆ. ನಿಮ್ಮ ಒಂದು ಸುಗಮಕಾರರ ಸಹಾಯದಿಂದ ಈ ಒಂದು ವಾಚಕವನ್ನು ಓದಿ ಅವರಿಂದ ಸರಳ ಪ್ರಶ್ನೆಗಳ ಉತ್ತರವನ್ನು ನೀಡಿ, ಹಾಗೆ ನಿಮ್ಮ ಪುಸ್ತಕದಲ್ಲಿ ಬರಿತಾ ಹೋಗಿ ಮಕ್ಕಳೇ. ಧನ್ಯವಾದಗಳು.